ಇಂದು ನಡೆಯುವ ಐಪಿಎಲ್ ಫೈನಲ್ ಪಂದ್ಯಾವಳಿಯಲ್ಲಿ RCB ಮತ್ತು ಪಂಜಾಬ್ ಕಿಂಗ್ಸ್ ನಡುವೆ ಹಣಾಹಣಿ ಹಿನ್ನೆಲೆ RCB ಫ್ಯಾನ್ಸ್ಗಳ ಕ್ರೇಜ್ ಮಂಡ್ಯದಲ್ಲೂ ಜೋರಾಗಿದ್ದು, ಅಭಿಮಾನಿಗಳು RCB ಗೆಲುವಿಗಾಗಿ ಮಂಡ್ಯದ ಶಕ್ತಿ ದೇವತೆ ಕಾಳಿಕಾಂಭ ದೇಗುಲದಲ್ಲಿ ಗೆಲುವಿಗೆ ವಿಶೇಷ ಪೂಜೆ ಸಲ್ಲಿಸಿದರು. RCB ಅಭಿಮಾನಿ ಶಿವಕುಮಾರ್ ಆರಾಧ್ಯ ನೇತೃತ್ವದಲ್ಲಿ RCB ಗೆಲುವಿಗಾಗಿ ದೇಗುಲದ ಬಳಿ ಉರುಳಿ ಸೇವೆ ನಡೆಸಿ ತೆಂಗಿನಕಾಯಿ ಮೇಲೆ ಅರಿಸಿಣ, ಕುಂಕುಮದಲ್ಲಿ RCB ಎಂದು ಬರೆದು ಗೆಲುವಿಗೆ ಹರಿಕೆ ಕಟ್ಟಿ RCBಗೆ ಜೈಕಾರ ಕೂಗುವ ಮೂಲಕ ಶುಭ ಹಾರೈಸಿದರು.
ಬೆಂಗಳೂರು ತಂಡಕ್ಕೆ ಭಾರತ್ ಮಾತಾ ಕಿ. ನಮ್ಮದು ನಮ್ಮದು ಜೈ R C B, ಜೈ R C B. ನಮ್ಮ ಕಪ್ಪು ಈ ಈ ಬಾರಿ ಕಪ್ಪು, ಈ ಬಾರಿ ಕಪ್ಪು. ಭಾರತ್ ಮಾತಾ ಕಿ. ಬೆಂಗಳೂರು ರಾಯಲ್ ಚಾಲೆಂಜ್ ಮಾತಾ ಕಿ. ನಮ್ಮ ಬೆಂಗಳೂರು ರಾಯಲ್ ಚಾಲೆಂಜ್ಗೆ, ನಮ್ಮ ಬೆಂಗಳೂರು ರಾಯಲ್ ಚಾಲೆಂಜ್ಗೆ, ಆರ್ ಸಿ ಬಿಗೆ, ಆರ್ ಸಿ ಬಿಗೆ, ನಮ್ಮ ಬೆಂಗಳೂರು ರಾಯಲ್ ಚಾಲೆಂಜ್ಗೆ, ನಮ್ಮ ಬೆಂಗಳೂರು ತಂಡ ವಿರಾಟ್ ಕೊಹ್ಲಿ ತಂಡ ಗೆಲ್ಲಬೇಕು ಅಂತ ಹೇಳಿ ವಿಶೇಷವಾಗಿ ಪೂಜೆ ಮಾಡಿ ಸ್ವಾಮಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ನಮ್ಮ ಆರ್ ಸಿ ಬಿ ತಂಡಕ್ಕೆ, ಆರ್ ಸಿ ಬಿ ತಂಡಕ್ಕೆ ಕಪ್ಪು, ಈ ಬಾರಿ ಕಪ್ಪು, ಈ ಬಾರಿ ಕಪ್ಪು. ಭಾರತ್ ಮಾತಾ ಕಿ. ನಮ್ಮ ಬೆಂಗಳೂರು ರಾಯಲ್ ಚಾಲೆಂಜ್ಗೆ.
ಈ ಸಂದರ್ಭದಲ್ಲಿ ಮಾತನಾಡಿದ ಶಿವಕುಮಾರ್ ಆರಾಧ್ಯ ಮತ್ತು ಪ್ರಸನ್ನ, ಹದಿನೆಂಟು ವರ್ಷದ ಕನಸು ಈ ಬಾರಿ ಈಡೇರಲಿದೆ. ಈ ಸಲ ಕಪ್ ನಮ್ದೇ ಎಂದು ಅಭಿಮಾನಿಗಳು ವಿಶ್ವಾಸ ಇದೆ ಎಂದು ವಿರಾಟ್ ಕೊಹ್ಲಿ ಪ್ಲೇ ಕಾರ್ಡ್ ಹಿಡಿದು RCB ಜೈಕಾರ ಕೂಗಿ ಶುಭ ಹಾರೈಸಿದರು.
ಇವತ್ತು ನಮ್ಮ ಮಂಡ್ಯದಲ್ಲಿ ನಮ್ಮ ಶಕ್ತಿ ದೇವತೆ ನಮ್ಮ ಶಕ್ತಿ ದೇವತೆ ತಾಯಿ ಕಾಳಮ್ಮ ದೇವಸ್ಥಾನದಲ್ಲಿ ವಿಶೇಷವಾಗಿ ಪೂಜೆ ಮಾಡಿಸಿದ್ವಿ ಮತ್ತು ಒಂದು ಉರುಳು ಸೇವೆ ಮಾಡಿದ್ದೀವಿ. ಇದು ಎರಡು ಉದ್ದೇಶ ಇಷ್ಟೇ. ಪಂಜಾಬು ಮತ್ತು ನಮ್ಮ ಬೆಂಗಳೂರು ರಾಯಲ್ ಚಾಲೆಂಜು ಫೈನಲ್ ಪಂದ್ಯದಲ್ಲಿ ನಮ್ಮ ಬೆಂಗಳೂರು, ನಮ್ಮ ರಾಯಲ್ ಚಾಲೆಂಜು, ನಮ್ಮ ಆರ್ ಸಿ ಬಿ ಗೆಲ್ಲಬೇಕು ಅಂತೇಳಿ ವಿಶೇಷವಾಗಿ ಪೂಜೆ ಮತ್ತು ಉರುಳು ಸೇವೆ ಮಾಡಿದ್ದೇವೆ. ನಾವು ನಮ್ಮ ಮಂಡ್ಯದ ಶಕ್ತಿ ದೇವತೆ ತಾಯಿ ಕಾಳಮ್ಮನಲ್ಲಿ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ದೋ, ಭಕ್ತಿಯಿಂದ ಪೂಜೆ ಮಾಡ್ದೋ. ತಾಯಿ ನಮ್ಮ ಬೆಂಗಳೂರು ರಾಯಲ್ ಚಾಲೆಂಜ್ ತಂಡಕ್ಕೆ ಮೈ ತುಂಬಿ ಅವ್ರಿಗೆ ಶಕ್ತಿ ಕೊಡಬೇಕು. ವಿರಾಟ್ ಕೊಹ್ಲಿಯ ಬಲಗೈಯಾಗಿ ನಮ್ಮ ಕಾಳಮ್ಮ ತಾಯಿ ಶಕ್ತಿ ಕೊಡಬೇಕು. ಇಡೀ ತಂಡ, ಇಡೀ ನಮ್ಮ ಬೆಂಗಳೂರು ರಾಯಲ್ ಚಾಲೆಂಜ್ ತಂಡಕ್ಕೆ ತಾಯಿ ಕಾಳಮ್ಮ ಮೈ ತುಂಬಬೇಕು, ಮೈ ತುಂಬಿ ನಮ್ಮ ಬೆಂಗಳೂರು ರಾಯಲ್ ಚಾಲೆಂಜ್ ತಂಡವನ್ನು ಗೆಲ್ಲಿಸ್ಬೇಕು. ಸುಮಾರು ಹದಿನೇಳು ವರ್ಷದ ಇತಿಹಾಸ ಇದೆ ಈ ನಮ್ಮ ಬೆಂಗಳೂರು ರಾಯಲ್ ಚಾಲೆಂಜ್ ತಂಡ ಫೈನಲ್ಗೆ ಬಂದಿದೆ. ಸುಮಾರು ಹದಿನೇಳು ವರ್ಷದಿಂದ ನಮ್ಮ ಕ್ರೀಡಾಭಿಮಾನಿಗಳು, ನಮ್ಮ ಕರ್ನಾಟಕದ, ನಮ್ಮ ಬೆಂಗಳೂರಿನ ಎಲ್ಲ ಅಭಿಮಾನಿಗಳು ತುದಿಗಾಲಲ್ಲಿ ನಾವು ಕಾಯ್ತಾ ಇದ್ದೋ, ಯಾವಾಗ ಫೈನಲ್ ಬರುತ್ತೆ, ಯಾವಾಗ ನಾವು ಕಪ್ಪು ಗೆಲ್ತೀವಿ ಅಂತ. ಅದಕ್ಕೋಸ್ಕರ ವಿಶೇಷವಾಗಿ ನಮ್ಮ ತಾಯಿ. ಆಮೇಲೆ ಇನ್ನೊಂದು ವಿಶೇಷ ಏನಂದರೆ, ಈ ತಾಯಿ ಶಕ್ತಿ ದೇವತೆ ಇದುವರೆಗೆ ಸುಮಾರು ನಾವು ಇಲ್ಲಿ ಪೂಜೆ ಮಾಡಿಸಿದ್ದೀವಿ. ಎಲ್ಲ ವಿಚಾರದಲ್ಲೂ ನೂರಕ್ಕೆ ತೊಂಬತ್ತು ಭಾಗ ಈ ತಾಯಿ ನಮಗೆ ಒಳ್ಳೇದು ಮಾಡಿದವಳೆ, ಶಕ್ತಿ ಕೊಟ್ಟವಳೆ. ಆ ನಂಬಿಕೆ ಮೇಲೆ ಇವತ್ತು ಕೂಡ ನಾವು ಪೂಜೆ ಮಾಡಿಸಿದ್ದೀವಿ. ಒಳ್ಳೇದಾಗುತ್ತೆ, ಜಯ ಸಿಗಬೇಕು ಅಂತೇಳಿ ತಾಯಿ ಕಾಳಮ್ಮನಲ್ಲಿ ಬೇಡ್ಕೊಳ್ತಾ ಇದ್ದೀವಿ. ವಿಶೇಷವಾಗಿ ಪೂಜೆ ಮಾಡಿಸಿದ್ವಿ. ನಾವೆಲ್ಲ ಕ್ರಿ ಕ್ರಿಕೆಟ್ ಅಭಿಮಾನಿಗಳು, ಮಂಡ್ಯ ಜಿಲ್ಲೆ. ಭಾರತ್ ಮಾತಾ ಕಿ ಜೈ. ಈ ಬಾ ಈ ಬಾರಿ ಈ ಬಾರಿ ಈ ಬಾರಿ ವಿರಾಟ್ ಕೊಹ್ಲಿಗೆ, ವಿರಾಟ್ ಕೊಹ್ಲಿಗೆ ಜೈ ಜೈ.
ಇಂದು ನಡೆಯಲಿರುವ ಎರಡು ಸಾವಿರದ ಇಪ್ಪತ್ತೈದನೇ I P L ಫೈನಲ್ನಲ್ಲಿ ನಮ್ಮ ಆರ್ ಸಿ ಬಿ ಮತ್ತು ಪಂಜಾಬ್ ನಡುವೆ ಕಾದಾಟ ಇದೆ. ಈ ಒಂದು ಕಾದಾಟದಲ್ಲಿ ಆರ್ ಸಿ ಬಿ ಈ ಸಲ ಕಪ್ಪನ್ನು ಗೆದ್ದು ಹದಿನೇಳು ವರ್ಷದಿಂದ ಏನು ಅಭಿಮಾನಿಗಳು ಬಹಳ ಕಾತರದಿಂದ ಕಾಯ್ತಾ ಇರುವಂಥ ಅವ್ರ ಆಸೆಯನ್ನು ಈಡೇರಿಸಬೇಕು ಅಂತ ಇವತ್ತು ನಾವು ಕಾಳಮ್ಮ ತಾಯಿ ಸನ್ನಿಧಿಯಲ್ಲಿ ವಿಶೇಷವಾದ ಪೂಜೆಯನ್ನು ಮಾಡಿದ್ದೀವಿ. ಈ ಸಲ ಕಾಳಮ್ಮ ತಾಯಿ ಎಲ್ಲ ತಂಡದ ಆಟಗಾರರಿಗೆ ವಿಶೇಷ ಶಕ್ತಿಯನ್ನು ಕೊಟ್ಟು ಅಭಿಮಾನಿಗಳನ್ನ ಅಭಿಮಾನಿಗಳ ಆಸೆಯನ್ನು ಈಡೇರಿಸಲಿ ಅಂತ ಕೇಳ್ಕೊತಾ ಇದ್ದೀವಿ. ಈ ಸಲ ಎರಡು ಸಾವಿರದ ಇಪ್ಪತ್ತೈದರಲ್ಲಿ I P L ತಂಡದಲ್ಲಿ ಆರ್ ಸಿ ಬಿ ತಂಡ ಜಗತ್ತಿನಲ್ಲಿ ಅತಿ ಹೆಚ್ಚು ಅಭಿಮಾನಿಗಳನ್ನು ಹೊಂದಿರುವಂಥ ತಂಡ. ಈ ಬಾರಿ ತಂಡವು ಅತ್ಯುತ್ತಮವಾಗಿದೆ. ರಜತ್ ಪಟಿದಾರ್ ಅವರ ನಾಯಕತ್ವದಲ್ಲಿ ತಂಡ ಉತ್ತಮವಾದಂಥ ಪ್ರದರ್ಶನವನ್ನು ನೀಡ್ತಾ ಇದೆ. ಅದೇ ರೀತಿ ಬೌಲಿಂಗ್ ವಿಭಾಗದಲ್ಲಿ ನಮ್ಮ ಜೋಶ್ ಹಜಲ್ವುಡ್ ಅವರು, ನಮ್ಮ ಭುವನೇಶ್ವರ್ ಕುಮಾರ್ ಅವರು, ಆಮೇಲೆ ಜಿತೇಶ್ ಶರ್ಮಾ ಬ್ಯಾಟಿಂಗು, ಮತ್ತು ನಮ್ಮ ಕನ್ನಡದವರೇ ಆದಂಥ ಮಯಾಂಕ್ ಅಗರ್ವಾಲ್ ಅತ್ಯುತ್ತಮವಾಗಿ ಪ್ರದರ್ಶನ ನೀಡ್ತಾ ಇದ್ದಾರೆ. ಇವರೆಲ್ಲರೂ ತಂಡದ ಪ್ರದರ್ಶನವನ್ನು ನೀಡಿ ನಮಗೆ ಕಪ್ಪ ತಂದ್ಕೊಡ್ಬೇಕು ಅಂತ ಅವರಲ್ಲಿ ನಾವು ತಾಯಿಯಲ್ಲಿ ಕೇಳ್ಕೊತಾ ಇದ್ದೀವಿ.